ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತು ನಾವು ಮಾನವನ ಜೀರ್ಣಾಂಗ ವ್ಯೂಹವನ್ನು ಅತಿ ಕಡಿಮೆ ಅವಧಿಯಲ್ಲಿ ಅತ್ಯಂತ ಸರಳವಾಗಿ ಹೇಗೆ ಬಿಡಿಸಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರವಾಗಿ ಕಲಿತುಕೊಳ್ಳೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಖಂಡಿತವಾಗಿಯೂ 5ರಿಂದ 10 ಅಂಕಗಳನ್ನು ತಾವು ಪರೀಕ್ಷೆಯಲ್ಲಿ ಪಡಿತೀರಿ ಅನ್ನುವಂಥ ಒಂದು ಭರವಸೆಯನ್ನು ನೀಡುತ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಮಾನವನ ತಲೆಬುರುಡೆಯನ್ನು ವೃತ್ತಾಕಾರದ ರೀತಿಯಲ್ಲಿ ಈ ರೀತಿಯಾಗಿ ರಚನೆ ಮಾಡ್ಕೊಳ್ಳೋಣ. ನಂತರ ಹಣೆ, ನಂತರ ಮೂಗಿನ ರೀತಿಯಲ್ಲಿ ರಚನೆಯನ್ನು ಮಾಡಿಕೊಂಡು ಕೆಳಭಾಗದಲ್ಲಿ ಬಾಯಿಯ ಒಂದು ರಚನೆಯನ್ನು ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಇದಾದ ನಂತರ ಕುತ್ತಿಗೆಯ ರಚನೆಯನ್ನು ಮಾಡ್ಕೊಳ್ಳೋಣ. ತದನಂತರ ಶೋಲ್ಡರ್ನ ರೀತಿಯಲ್ಲಿ ಎರಡು ಭಾಗದಲ್ಲಿಯೂ ಕೂಡ ಈ ರೀತಿಯಾಗಿ ರಚನೆಯನ್ನು ಮಾಡ್ಕೊಳ್ಳೋಣ. ನಂತರ ಎರಡು ಬದಿಯಲ್ಲಿ ತೋಳುಗಳ ರಚನೆಯನ್ನು ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಇದಾದ ನಂತರ ಮೂಗಿನಿಂದ ನೇರವಾಗಿ ಕಣ್ಣಿನ ಎತ್ತರಕ್ಕೆ ಒಂದು ರೇಖೆಯನ್ನು ಎಳೆದು ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡು ಕುತ್ತಿಗೆ ಮುಖಾಂತರವಾಗಿ ಕೆಳಭಾಗದಲ್ಲಿ ಈ ರೀತಿಯಾಗಿ ಎಳೆದುಕೊಳ್ಳೋಣ. ಅದೇ ರೀತಿಯಾಗಿ ಇನ್ನೊಂದು ರೇಖೆಯನ್ನು ಈ ರೀತಿಯಾಗಿ ಎಳೆದುಕೊಂಡು ಬಾಯಿಯ ಒಂದು ರಚನೆಯನ್ನು ಈ ರೀತಿಯಾಗಿ, ಅನ್ನನಾಳದ ರಚನೆಯನ್ನು ಈ ರೀತಿಯಾಗಿ ಮಾಡಿಕೊಳ್ಳೋಣ. ಕುತ್ತಿಗೆಯಲ್ಲಿ ಸ್ವಲ್ಪ ಭಾಗ ವಕ್ರವಾಗಿರ್ತಕ್ಕಂಥ ಅನ್ನನಾಳ ನೇರವಾಗಿ ಕೆಳಕ್ಕೆ ಎಳೆಯಲ್ಪಟ್ಟು ನಂತರ ಎಸ್ ಆಕಾರದ ರೀತಿಯಲ್ಲಿ ಈ ರೀತಿಯಾಗಿ ಅನ್ನನಾಳದ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ನಂತರ ಒಂದು ಉದ್ದನೆಯ ಮಾವಿನ ಹಣ್ಣಿನ ರೀತಿಯಲ್ಲಿ ಈ ರೀತಿಯಾಗಿ ಜಠರನ ರಚನೆಯನ್ನು ಮಾಡಿಕೊಳ್ಳೋಣ. ಅದಾದ ನಂತರ ಮೇಲ್ಭಾಗದಲ್ಲಿ ಯಕೃತದ ರಚನೆಯನ್ನು ಈ ರೀತಿಯಾಗಿ ಮಾಡಿಕೊಳ್ಳೋಣ. ಮಧ್ಯಭಾಗದಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ನಂತರ ಮೇಲ್ಭಾಗದಲ್ಲಿ ಈ ರೀತಿಯಾಗಿ ಓರೆಯಾಗಿರ್ತಕ್ಕಂಥ ಎರಡು ರೇಖೆಗಳನ್ನು ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಎರಡು ರೇಖೆಗಳು ರಚನೆ ಆದ ನಂತರ ಜಠರನ ಕೆಳಭಾಗದಲ್ಲಿ ಈ ರೀತಿಯಾಗಿ ಇನ್ನೊಂದು ರಚನೆಯನ್ನು ಮಾಡಿಕೊಳ್ಳೋಣ. ಇದಾದ ನಂತರ ದೊಡ್ಡ ಕರಳನ್ನು ಈ ರೀತಿಯಾಗಿ ಮೇಲಕ್ಕೆ ಕೊಂಡೊಯ್ದು ಅಲ್ಲಿಂದ ಕೆಳಕ್ಕೆ ನೇರವಾಗಿ ಎಳೆಯಲ್ಪಟ್ಟು ವಕ್ರ ವಕ್ರವಾಗಿರ್ತಕ್ಕಂಥ ಸುರುಳಿಯ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಹೊರಭಾಗದಲ್ಲಿ ರಚನೆ ಆದ ನಂತರ ಕೂಡ ಒಳಭಾಗದಲ್ಲಿಯೂ ಕೂಡ ಅದೇ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಈ ರೀತಿಯಾಗಿ ಒಳಭಾಗದಲ್ಲಿಯೂ ವಕ್ರ ವಕ್ರವಾಗಿ ರಚನೆಯನ್ನು ಮಾಡಿಕೊಳ್ಳೋಣ.
ದೊಡ್ಡ ಕರಳಿನ ರಚನೆ ಆದ ನಂತರ ಅದರ ಒಳಭಾಗದಲ್ಲಿ ಸಣ್ಣ ಕರಳಿನ ರಚನೆಯನ್ನು ಮಾಡೋಣ. ಅದು ವಕ್ರ ವಕ್ರವಾಗಿ ಸುರುಳಿಯ ರೀತಿಯಲ್ಲಿ ಈ ರೀತಿಯಾಗಿ ಜಿಗ್ಜಾಗ್ ರೀತಿಯಲ್ಲಿ ರಚನೆಯನ್ನು ಮಾಡಿಕೊಂಡು ಒಳಭಾಗದಲ್ಲಿ ಪೂರ್ತಿಯಾಗಿ ಸಣ್ಣ ಕರಳನ್ನು ಭರ್ತಿ ಮಾಡೋಣ. ಈ ರೀತಿಯಾಗಿ ಯಾವುದೇ ಫೇಸನ್ನು ಕೊಡದೆ ಭರ್ತಿಯನ್ನು ಮಾಡಿಕೊಂಡ್ರೆ ನಮ್ಮ ಒಂದು ಮಾನವನ ಜೀರ್ಣಾಂಗ ವ್ಯೂಹ ರಚನೆಗೊಂಡಿದೆ. ಇದಕ್ಕೆ ಬಣ್ಣ ಹಾಕೋದ್ರ ಮುಖಾಂತರವಾಗಿ ಇನ್ನಷ್ಟು ಆಕರ್ಷಣೀಯಗೊಳಿಸ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲರೂ ಕೂಡ ನಮಸ್ಕಾರ.